JH Kannada stories ಈ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಮಾಂತ್ರಿಕ ಗೊಂಬೆ, ಅದರ ಆಸೆಗಳು ಹೇಗಿರುತ್ತೆ ಅಂತ ನೋಡ್ತಾ ಹೋಗಿ. ಇನ್ನು ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಿನ್ನೂ ಹೆಚ್ಚು ಹೊಸ ಹೊಸ ವಿಡಿಯೋಗಳನ್ನು ತರಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ, ಹಾಗಾಗಿ ಲೈಕ್ ಮಾಡಿ. ನೋಡಿ, ಇಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. 1000 ಸಬ್ಸ್ಕ್ರೈಬ್ ಆಗೋವರೆಗೆ ತುಂಬ ಕಷ್ಟ ಇರುತ್ತೆ ನಮಗೆ, ಹಾಗಾಗಿ ತುಂಬ ತುಂಬ ಕೇಳ್ಕೊತಾ ಇದ್ದೀನಿ. ಆಮೇಲೆ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೂ ಏನೂ ಪರವಾಗಿಲ್ಲ. ಬನ್ನಿ ನೋಡೋಣ ಈ ಕಾಡುಗೊಂಬೆಯಿಂದ ಮನುಷ್ಯರು ಯಾವ ರೀತಿಯಲ್ಲಿ ಪಾಠ ಕಲಿತರು ಎಂಬುದನ್ನು. ಅದು ನಮಗೂ ಒಂದು ಪಾಠವಾಗಬಹುದು. ಒಂದು ಕಾಲದಲ್ಲಿ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಸುಂದರವಾದ ಶಾಂತಿಪುರ ಎಂಬ ಹಳ್ಳಿ ಇತ್ತು. ಆ ಹಳ್ಳಿ ಹೆಸರಿಗೆ ತಕ್ಕಂತೆ ಶಾಂತಿಯುತವಾಗಿತ್ತು. ಅಲ್ಲಿಯ ಜನರು ಶಾಂತಿಯಿಂದ ಒಬ್ಬರ ಕಷ್ಟದಲ್ಲಿ ಮತ್ತೊಬ್ಬರು ಸಹಾಯ ಮಾಡುತ್ತಾ ಪರಸ್ಪರ ಹೊಂದಿಕೊಂಡು ಜೀವನ ನಡೆಸುತ್ತಿದ್ದರು. ಆದರೆ ಅವರ ಹಳ್ಳಿಯಲ್ಲಿ ಕಾಡಿನೊಳಗೆ ಒಂದು ವಿಚಿತ್ರವಾದ ಮಾಂತ್ರಿಕ ಗೊಂಬೆ ಇತ್ತು. ಜನರು ಅದನ್ನು ಕಾಡುಗೊಂಬೆ ಎಂದು ಕರೆಯುತ್ತಿದ್ದರು. ಈ ಗೊಂಬೆ ಮರದಿಂದ ಕೆತ್ತಲ್ಪಟ್ಟಿತ್ತು ಮತ್ತು ಅದರ ಕಣ್ಣುಗಳಲ್ಲಿ ಹೊಳೆಯುವ ನೀಲಿಮಣಿಗಳಿದ್ದವು. ಆ ಗೊಂಬೆಗೆ ಒಂದು ವಿಶಿಷ್ಟ ಶಕ್ತಿ ಇತ್ತು. ಯಾರಾದರೂ ಅದನ್ನು ಹಿಡಿದು ಒಂದು ಒಳ್ಳೆಯ ಆಸೆಯನ್ನು ಹೇಳಿದರೆ ಅದು ಆ ಆಸೆಯನ್ನು ಪೂರೈಸುತ್ತಿತ್ತು. ಆದರೆ ಆ ಆಸೆ ಪೂರೈಸಿದ ನಂತರ ಆ ಗೊಂಬೆಯು ಒಂದು ಕೆಟ್ಟ ಕೆಲಸವನ್ನು ಮಾಡಬೇಕಾಗಿತ್ತು. ಹಾಗೆಯೇ ಆ ಗೊಂಬೆ ಕೆಟ್ಟ ಕೆಲಸಗಳನ್ನು ಕೂಡ ಮಾಡುತ್ತಿತ್ತು. ಒಂದು ಒಳ್ಳೆಯ ಕೆಲಸದ ನಂತರ ಒಂದು ಕೆಟ್ಟ ಕೆಲಸ ಇರಲೇಬೇಕಾಗಿತ್ತು ಅದಕ್ಕೆ. ಅದು ಅದರ ಒಂದು ಸ್ವಭಾವವಾಗಿತ್ತು. ಮೊದಮೊದಲು ಆ ಹಳ್ಳಿಯ ಜನರು ಆ ಗೊಂಬೆಯನ್ನು ನೋಡಿ ಭಯಪಟ್ಟುಕೊಂಡರು. ಹಾಗಾಗಿ ಆ ಪ್ರದೇಶಕ್ಕೆ ಯಾರೂ ಅಲ್ಲಿ ಹೋಗುತ್ತಿರಲಿಲ್ಲ. ಆದರೆ ಒಂದು ದಿನ ಒಬ್ಬ ಬಡ ರೈತನು ತನ್ನ ಬರಡು ಭೂಮಿಯಲ್ಲಿ ಮಳೆ ಬರಲಿ ಎಂದು ಆ ಗೊಂಬೆಯ ಬಳಿ ಕೇಳಿಕೊಳ್ಳುತ್ತಾನೆ. ಆ ಗೊಂಬೆಯು ಅವನ ಆ ಬರಗಾಲದ ಭೂಮಿಗೆ ಮಳೆ ಬರುವಂತೆ ಮಾಡುತ್ತದೆ. ಅದರಿಂದ ಆ ರೈತನ ಖುಷಿಗೆ ಪಾರವೇ ಇಲ್ಲ. ಹಾಗೆಯೇ ಅದೇ ದಿನ ಸಂಜೆ ಆ ರೈತನ ಮನೆಯ ಮೇಲೆ ಕೆಲವು ಘಟನೆಗಳು ನಡೆದವು. ರಾತ್ರಿ ಹೊತ್ತು ಅವನ ಮನೆಯ ಮೇಲೆ ದೊಡ್ಡದಾದ ಶಬ್ದಗಳು, ಮತ್ತೆ ಯಾರೋ ಕಿರಿಚಿಕೊಳ್ಳುವ ಸೌಂಡು, ಮತ್ತೆ ಅವನನ್ನು ಭಯಪಡಿಸುವಂತೆ ಕೆಲವೊಂದು ಸನ್ನಿವೇಶಗಳು ನಡೆಯುತ್ತದೆ. ಅದರಿಂದ ಆ ವ್ಯಕ್ತಿಯು ತುಂಬ ಭಯಗೊಳ್ಳುತ್ತಾನೆ. ಆದರೆ ಅವನು ಮತ್ತೇನು ಮಾಡುವಂತಿರಲಿಲ್ಲ ಅದಕ್ಕಾಗಿ.
ಏಕೆಂದರೆ ಅದು ಆ ಗೊಂಬೆಯ ಕೃತ್ಯವಾಗಿತ್ತು. ಇದನ್ನು ನೋಡಿದ ಜನರು ಮೊದಮೊದಲು ಸ್ವಲ್ಪ ಭಯಗೊಂಡರು. ಆದರೆ ರೈತನ ಆ ಭೂಮಿಯಲ್ಲಿ ಬೆಳೆ ಬೆಳೆಯುವುದರಿಂದ ಅದನ್ನು ಮಾತ್ರ ನೆನಪಿಟ್ಟುಕೊಂಡರು. ಅಂದರೆ ಒಳ್ಳೆಯದಾಗಿದ್ದನ್ನು ಮಾತ್ರ ನೆನಪಿಟ್ಟುಕೊಂಡು ಕೆಟ್ಟದ್ದಾಗಿದ್ದನ್ನು ಮರೆತೇ ಬಿಟ್ಟರು. ಮತ್ತೆ ಮನುಷ್ಯನ ಆಸೆಗಳು ತುಂಬ ಇರುತ್ತವಲ್ಲ, ಹಾಗಾಗಿ ಮನುಷ್ಯರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆ ಗೊಂಬೆಯ ಬಳಿ ಸಹಾಯವನ್ನು ಕೇಳಲು ಹೋದರು. ಒಬ್ಬರು ಭೂಮಿಯನ್ನು ಕೇಳಿದರೆ ಮತ್ತೊಬ್ಬರು ಮನೆಯನ್ನು ಕೇಳುತ್ತಾರೆ. ಹಾಗೆಯೇ ಆ ಹಳ್ಳಿಯ ಜನರ ಆಸೆಗಳು ಹೆಚ್ಚಾದವು. ಒಬ್ಬ ವ್ಯಾಪಾರಿಯು ಸಂಪತ್ತನ್ನು ಹೆಚ್ಚಾಗಲಿ ಎಂದು ಕೇಳಿದರೆ ಗೊಂಬೆ ಆತನಿಗೆ ಅದೃಷ್ಟವನ್ನು ತಂದುಕೊಟ್ಟಿತು. ಮಾರನೆಯ ದಿನ ರಾತ್ರಿ ಅವನ ಮಗನಿಗೆ ವಿಚಿತ್ರ ಕಾಯಿಲೆ ಬಂತು. ಒಬ್ಬ ಯುವತಿಯು ಸುಂದರವಾದ ಮನೆಯನ್ನು ಕೇಳಿದಾಗ ಗೊಂಬೆ ಅದನ್ನು ಪೂರೈಸಿತು. ಆದರೆ ಮಾರನೆಯ ದಿನ ರಾತ್ರಿ ಮನೆಯ ಸುತ್ತ ಭಯಾನಕ ಪ್ರಾಣಿಗಳ ನೆರಳಂತೆ ಕಾಣುವ ದೃಶ್ಯಗಳು ಮೂಡಿ ಆಕೆಯನ್ನು ಹೆದರಿಸಿತು. ಹೀಗೆಯೇ ಪ್ರತಿಯೊಂದು ಆಸೆಯ ನಂತರ ಗೊಂಬೆ ಕ್ರೂರತೆ ಹೆಚ್ಚಾಗುತ್ತಾ ಹೋಯಿತು. ರಾತ್ರಿಯಲ್ಲಿ ಅದರ ನೀಲಿ ಮಣಿ ಕಣ್ಣುಗಳು ಹೊಳೆಯುತ್ತಾ ಹಳ್ಳಿಯಲ್ಲಿ ಒಬ್ಬೊಬ್ಬರ ಮನೆಗಳಿಗೆ ನುಗ್ಗಿದವು. ಮಕ್ಕಳ ನಿದ್ದೆಯಲ್ಲಿ ಭಯಾನಕ ಕನಸುಗಳು ಬಂದು ಅಳತೊಡಗಿದವು. ವಯಸ್ಸಾದವರ ತೀವ್ರ ತಲೆನೋವು ಮತ್ತು ಜ್ವರದಿಂದ ಬಳಲತೊಡಗಿದರು. ಇಡೀ ಹಳ್ಳಿಯಲ್ಲಿ ಭಯದ ವಾತಾವರಣ ತುಂಬಿತು. ಅದೇ ಸಮಯದಲ್ಲಿ ಆ ದಾರಿಯಲ್ಲಿ ಪ್ರಯಾಣಿಸುತ್ತಿದ್ದ ಮಹಾನ್ ತೇಜಸ್ವಿ ಮುನಿಗಳು ಹಳ್ಳಿಯಲ್ಲಿ ನೆಲೆಸಿದರು. ಅವರು ಈ ತಪಸ್ಸಿನ ಶಕ್ತಿಯಿಂದ ಹಳ್ಳಿಯಲ್ಲಾಗುತ್ತಿರುವ ಬದಲಾವಣೆಯನ್ನು ಗಮನಿಸಿ ಅದಕ್ಕೆ ಕಾರಣವನ್ನು ಅರಿತುಕೊಂಡರು. ಜನರು ಅವರ ಬಳಿ ಹೋಗಿ ಸಹಾಯ ಕೇಳಿದಾಗ ಮುನಿಗಳು ಗೊಂಬೆಯನ್ನು ಹಿಡಿದು ತಮ್ಮ ತಪೋಬಲದಿಂದ ಅದನ್ನು ಒಂದು ಕಲ್ಲಿನೊಳಗೆ ಬಂಧಿಸಿ ಆ ಕಲ್ಲಿಗೆ ಮುನಿಗಳು ಆ ಗೊಂಬೆಯ ಶಕ್ತಿಯ ಅದರೊಳಗೆ ಶಾಶ್ವತವಾಗಿ ನಿಲ್ಲಲಿ ಎಂದು ಮಂತ್ರಿಸಿದರು. ಆದರೆ ಆ ಗೊಂಬೆಯ ಶಕ್ತಿ ಅಷ್ಟು ಸುಲಭವಾಗಿ ನಾಶವಾಗಲಿಲ್ಲ. ಕಲ್ಲಿನೊಳಗೆ ಬಂಧಿತವಾದ ಅದರ ಕೆಟ್ಟ ಶಕ್ತಿಯು ಒಂದು ಸೂಕ್ಷ್ಮ ಹನಿಗಳ ರೂಪದಲ್ಲಿ ಹಳ್ಳಿಯ ಮುಖ್ಯ ನೀರಿನ ಮೂಲವಾದ ಕಮಲ ಸರೋವರಕ್ಕೆ ಹರಿಯಿತು. ಅದರಿಂದ ಆ ನೀರು ವಿಷವಾಗಲಿಲ್ಲ, ಆದರೆ ಅದರೊಳಗೆ ಗೊಂಬೆಯ ದುಷ್ಟ ಸ್ವಭಾವ ಸೇರಿಕೊಂಡಿತು. ಆ ನೀರನ್ನು ಕುಡಿದ ಹಳ್ಳಿಯ ಜನರು ನಿಧಾನವಾಗಿ ಬದಲಾಗಲು ಶುರುವಾದರು. ಅವರ ಮುಖದಲ್ಲಿ ನಗು ಮಾಯವಾಯಿತು. ಅವರ ನಡವಳಿಕೆ ಸ್ವಾರ್ಥ ಮತ್ತು ದುಷ್ಟತನದಿಂದ ತುಂಬಿತು. ಅವರು ಒಬ್ಬರನ್ನೊಬ್ಬರು ದ್ವೇಷಿಸಲು ಶುರು ಮಾಡಿದರು. ಸಹಾಯ ಮಾಡಲು ನಿರಾಕರಿಸಿದರು.
ಅವರ ಚರ್ಮಗಳು ಕಲ್ಲಿನಂತೆ ಗಟ್ಟಿಯಾಗತೊಡಗಿತು ಮತ್ತು ಕಣ್ಣು ಹೊಳೆಯಲಾರಂಭಿಸಿದವು. ಅವರು ಮನುಷ್ಯರಂತೆ ಇದ್ದರೂ ಅವರ ಮನಸ್ಸು ಕಾಡು ಗೊಂಬೆಯಂತಾಗಿತ್ತು. ಅದನ್ನು ಗಮನಿಸಿದ ಮುನಿಗಳು ಒಂದು ದೊಡ್ಡ ಯಜ್ಞವನ್ನು ಮಾಡಲು ನಿರ್ಧರಿಸಿದರು. ಹಾಗೆಯೇ ಹಳ್ಳಿಯ ಜನರೆಲ್ಲರೂ ಆ ಯಜ್ಞದಲ್ಲಿ ಪಾಲ್ಗೊಳ್ಳತೊಡಗಿದರು. ಹಾಗೆಯೇ ಆ ಯಜ್ಞದ ಜ್ವಾಲೆಯು ಆಕಾಶದಷ್ಟು ಎತ್ತರಕ್ಕೆ ಜ್ವಲಿಸತೊಡಗಿದವು. ಮುನಿಗಳ ಪವಿತ್ರ ಮಂತ್ರಗಳನ್ನು ಪಠಿಸುತ್ತಾ ತಮ್ಮ ತಪಸ್ಸಿನ ಶಕ್ತಿಯಿಂದ
ಮತ್ತೆ ಅವರ ಮಂತ್ರದಿಂದ.
ಆ ಯಜ್ಞವು ಮತ್ತಷ್ಟು ಶಕ್ತಿಯುತವಾಗುವಂತೆ ಮಾಡಿದರು. ಆ ಶಕ್ತಿಯು ಪ್ರಕಾಶಮಾನವಾದ ಬೆಳಕಿನ ರೂಪದಲ್ಲಿ ಹಳ್ಳಿಯ ಮೇಲೆ ಹರಡಿದವು ಮತ್ತು ಅಲ್ಲಿರುವ ವ್ಯಕ್ತಿಗಳ ಮೇಲೆ ಕೂಡ ಹರಡಿದವು. ಈ ಪ್ರಕಾಶವು ಕಮಲ ಸರೋವರದ ನೀರನ್ನು ಶುದ್ಧೀಕರಿಸಿತು. ಗೊಂಬೆಯ ದುಷ್ಟಶಕ್ತಿಯನ್ನು ಅದು ನಾಶ ಮಾಡಿತು. ಯಜ್ಞದ ಕೊನೆಯಲ್ಲಿ ಆ ಬೆಳಕು ಎಲ್ಲ ಜನರ ದೇಹವನ್ನು ಸ್ಪರ್ಶಿಸಿ ಅವರ ಮನಸ್ಸನ್ನು ಮತ್ತು ಹೃದಯವನ್ನು ಶುದ್ಧೀಕರಿಸಿ ಮರಳಿ ಮನುಷ್ಯರನ್ನಾಗಿ ಮಾಡಿತು. ಆ ಕಲ್ಲಿನಿಂದ ಮನುಷ್ಯರಾದ ಜನರು ಮುನಿಗಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಆಗ ಮುನಿಗಳು ಅವರಿಗೆ, ಆಸೆ ಪಡುವುದರಲ್ಲಿ ತಪ್ಪಿಲ್ಲ, ಆದರೆ ನಿಮ್ಮ ಆಸೆಗಳನ್ನು ಪೂರೈಸಲು ಬೇರೆಯವರನ್ನು ಅಥವಾ ಕೆಟ್ಟ ಶಕ್ತಿಗಳನ್ನು ಅವಲಂಬಿಸುವುದು ತಪ್ಪು. ನಿಮ್ಮ ಶ್ರಮ ಮತ್ತು ಒಳ್ಳೆಯತನದಿಂದ ನಿಮ್ಮ ಆಸಕ್ತಿಯನ್ನು ಪೂರೈಸಿಕೊಳ್ಳಿ ಎಂದು ಬುದ್ಧಿವಾದ ಹೇಳಿದರು. ಅಂದಿನಿಂದ ಶಾಂತಿಪುರದಲ್ಲಿ ಶಾಂತಿ ನೆಲೆಯಾಯಿತು. ಜನರು ಕಾಡುಗೊಂಬೆಯ ಪಾಠವನ್ನು ಎಂದಿಗೂ ಮರೆಯಲಿಲ್ಲ. ತಮ್ಮ ಕೆಲಸಗಳನ್ನು ತಾವೇ ಮಾಡಿಕೊಳ್ಳಲು ಶುರು ಮಾಡಿದರು. ಮತ್ತು ತಮ್ಮ ಕಷ್ಟ ಸುಖಗಳನ್ನು ಒಬ್ಬರಿಗೊಬ್ಬರು ಸಹಕಾರವನ್ನು ಮಾಡುತ್ತಾ ಒಳ್ಳೆಯ ಜೀವನವನ್ನು ನಡೆಸಿದರು. ಮುಂದೆ ಅವರು ಆ ಕಾಡುಗೊಂಬೆಯ ಬಳಿ ಹೋಗುವುದನ್ನೇ ನಿಲ್ಲಿಸಿದರು. ತಮಗೆ ಏನು ಬೇಕೋ ಅದನ್ನು ತಾವೇ ಸೃಷ್ಟಿಸಿ ದುಡಿದು ತಿನ್ನುವುದರಲ್ಲಿ ಆಸಕ್ತಿಯನ್ನು ಹೊಂದಿದರು. ನೋಡಿದ್ರಲ್ಲ, ಈ ಕಥೆಯಿಂದ ನಮ್ಮ ಶ್ರಮದಿಂದ ನಾವು ನಮ್ಮ ಕೆಲಸಗಳನ್ನು, ಆಸೆಯನ್ನು ಪೂರೈಸಿಕೊಳ್ಳಬೇಕು, ಬೇರೆಯವರಿಗೆ ಅವಲಂಬನೆ ಆಗಬಾರದು ಎಂಬುದು ಈ ಕಥೆಯಲ್ಲಿದೆ. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you, bye. ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳೊಂದಿಗೆ ಬರ್ತೀನಿ. ಬಾಯ್ ಬಾಯ್.